ನಟ ಕೋಮಲ್ ಅವರು ಈಗ ಕೋಣ ಅಂತ ಒಂದು ಸಿನಿಮಾ ಮಾಡಿದ್ದಾರೆ. ಈ ಸಿನಿಮಾದ ಕ್ಲಿಪ್ಪಿಂಗ್ಸ್ಗಳನ್ನ ನೋಡಿದಾಗ ಒಂದಿಷ್ಟು ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಈ ಸಿನಿಮಾದಲ್ಲಿದೆ ಅಂತ ಅನಿಸುತ್ತೆ. ಸಿನಿಮಾದ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ, ಸಿನಿಮಾದಲ್ಲಿ ಕತೆ ಹೇಳ್ತಿರುವಂಥ ರೀತಿ ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ. ಈ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆಗೆ ಕೋಮಲ್ ಅವರು ಇದ್ದಾರೆ, ಮಾತಾಡ್ತಾ ಹೋಗ್ತೀನಿ. ಈ ಸಿನಿಮಾ, ಈ ಕೋಣ ಸಿನಿಮಾ ಇದೇ 31ನೇ ತಾರೀಕು ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ಕೋಮಲ್ ಅವರನ್ನ ಮಾತಾಡ್ಸೋ ಒಂದು ವಿಶೇಷ. ಸರ್, ಮೊದಲಿಗೆ ಹೇಗಿದ್ದೀರಿ ನೀವು?
ಬಸ್ ಚೆನ್ನಾಗಿದ್ದೀನಿ. ನಿಮಗೆ ಬಹುಶಃ ನಾನೊಂದು 5 ವರ್ಷ ಆಯಿತು ಸಿಕ್ಕಿ. ನಾನೆಲ್ಲೂ ಸ್ವಲ್ಪ ಆಚೆ ಕಾಣಿಸ್ಕೊಳ್ಳಲ್ಲ, ಯಾವಾಗಾರು ಈ ಥರ ಚಿತ್ರದ್ದು ಇದೇನೋ ಪ್ರಮೋಷನ್ಸ್ ಇದ್ದಾಗ ಮಾತ್ರ ಬರೋದು. ಚೆನ್ನಾಗಿದ್ದೀನಿ ಬಸ್, ನಡೀತಾ ಇದೆ.
ಎಸ್ ಸರ್, ಕೋಮಲ್ ಸರ್ ಸಿನಿಮಾಗಳನ್ನ ನಾವು ನೋಡಿದ್ವಿ, ಬಿಗ್ ಹಿಟ್ ಸಿನಿಮಾಗಳನ್ನ ಕೊಟ್ಟಂದ್ರು ನೀವು. ಬಟ್ ಇತ್ತೀಚಿನ ದಿನ ಗ್ಯಾಪ್ ಗ್ಯಾಪ್ ಆಗಿ ತಗೊಂಡು ಮಾಡ್ಕೊಂಡು ಸಿನಿಮಾಗಳನ್ನ ಮಾಡ್ಕೊಂಡು ಬರ್ತಿದ್ದೀರಿ. ಕ್ವಾಲಿಟಿ ಸಿನಿಮಾಗಳಿದ್ದರೆ ಮಾತ್ರ, ಕಂಟೆಂಟ್ ಸಿನಿಮಾಗಳಿದ್ದರೆ ಮಾತ್ರ ಕೋಮಲ್ ಅವರು ಆಯ್ಕೆ ಮಾಡ್ಕೊತ ಬರ್ತಿದ್ದಾರೆ. ಅಂತಹ ಕಂಟೆಂಟ್ ಸಿನಿಮಾಗಳಲ್ಲಿ ಕೋಣ ಕೂಡ ಒಂದು ಅನ್ನೋದನ್ನು ಸಿನಿಮಾದ ಒಂದಿಷ್ಟು ಸ್ಯಾಂಪಲ್ಸ್ಗಳು, ಕ್ಲಿಪ್ಪಿಂಗ್ಸ್ಗಳನ್ನ ನೋಡಿದಾಗ ಗೊತ್ತಾಗ್ತಾ ಹೋಗುತ್ತೆ ಸರ್. ಈ ಕೋಣ ಸಿನಿಮಾದ ಎಷ್ಟು ಸ್ಪೆಷಲ್ ಅಂತ ಅನ್ಸ್ಬೋದು?
ಪ್ರತಿಯೊಂದು ಪಿಕ್ಚರು ಒಂದೇ ಥರ ಇದ್ದರೆ ಯಾರೂ ನೋಡೋದಿಲ್ಲ.
ಹೌದು
ಬಟ್ ನಾನು ಸೆಲೆಕ್ಟ್ ಮಾಡಬೇಕಾದ್ರೆ ಒಂದೊಂದು ಬೇರೆ ಬೇರೆ ಥರ ಕಂಟೆಂಟು ಇವತ್ತಿಂದ ಅಲ್ಲ, ನನ್ನ ಕೆರಿಯರ್ಗೆ ಸ್ಟಾರ್ಟ್ ಆದಾಗಿಂದ ಅದೇ ಥರ ಮಾಡ್ಕೊಂಬರ್ತಾ ಇರೋದು. ಈ ಕೋಣ ನನಗೆ ವಿಶೇಷವಾಗಿ ಯಾಕೆ ಇಷ್ಟ ಆಗುತ್ತೆ ಅಂದರೆ, ಈ ಈ ಈ ಥರ ಟಚ್ ಮಾಡಿರೋದು ಮಾಡಿದ್ದಾರೆ, ಮಾಡಿಲ್ಲ ಅಂತಲ್ಲ. ಈಗ ಫಾರ್ ಎಕ್ಸಾಂಪಲ್ ಒಂದು 25 years back A2 ಎದುರೇಟು, ತುಳಸಿದಳ, ಈ ಥರ ಪಿಕ್ಚರ್ಸ್ ಎಲ್ಲ ವೇಮಗಲ್ ಜಗನ್ನಾಥ್ ಅಂತ ಡೈರೆಕ್ಟರ್ ಇದ್ದರು.
ಹೌದು ಹ್ಞೂ ಹ್ಞೂ
ಪಾಪ ಅವ್ರನ್ನ ಯಾರೂ ಗುರುತಿಸಲೇ ಇಲ್ಲ.
ಹ್ಞೂ
ಆ ತುಳಸಿದಳ ಪಿಕ್ಚರ್ನ ತೊಗೊಂಡು ರಾಮ್ ಗೋಪಾಲ್ ವರ್ಮ ಅವರು ಫುಂಕ್ ಅಂತ ಪಿಕ್ಚರ್ ಮಾಡಿದ್ರು.
ಹೌದು.
ಪಾಪ ವೇಮಗಲ್ ಜಗನ್ನಾಥ್ ಅವರು ಎಲೆ ಮರೆ ಕಾಯಾಗೆ ಇದ್ಬಿಟ್ಟು ಎಲೆ ಮರೆ ಕಾಯಾಗೆ ಹೋಗ್ಬಿಟ್ರು. ಅದು ಅವರ ದೌರ್ಭಾಗ್ಯ. ನಮ್ಮಲ್ಲಿ ಏನಂತಂದರೆ ಬೇರೆ ಊರಲ್ಲಿ ಯಾರಾದ್ರು ಹೊಗಳ್ಬಿಟ್ರೆ ನಮಗಿಲ್ಲಿ ಭಯಂಕರ ಹೆಸರು ಬಂದ್ಬಿಡುತ್ತೆ. ಇಲ್ಲಿ ಸ್ವಲ್ಪ ಲೇಟಾಗಿ ಹೊಗಳೋದು. ಹಾಗಾಗಿ ಈ ಥರ ಮಾಡಿಲ್ದಿರೋ ಪಿಕ್ಚರೇನು ಮಾಡ್ತಾಯಿಲ್ಲ ನಾನು. ಇನ್ಫ್ಯಾಕ್ಟು ಆ ಥರ ಪಿಕ್ಚರ್ನ ಮಾಡಬೇಕು ಅಂತ ಭಾಳ ದಿವಸದಿಂದ ನನ್ನಲ್ಲಿ ಆಸೆ ಇತ್ತು.
ಹ್ಞೂ
ಯಾಕಂದರೆ ಆ ತುಳಸಿ ದಳ ನಡೆದಿದ್ದು ನಮ್ಮ ಏರಿಯಲ್ಲಿ, ಶ್ರೀರಾಮ್ಪುರಂ ಮಶಾಣದಲ್ಲೇ.
ಹ್ಞೂ
ಅವ್ರು ಒಳಗಡೆನೇ ಅಂಡರ್ಗ್ರೌಂಡಲ್ಲೇ ಮನೆ ಕಟ್ಕೊಂಬಿಟ್ಟು ಹೋಗೋ ಬರೋ ಸ್ಕೂಲ್ ಮಕ್ಕಳನ್ನೆಲ್ಲ ಎತ್ಕೊಂಡೋಗಿ ಕತ್ಕೊಯ್ದ್ಬಿಟ್ಟು ವಾಮಾಚಾರ ಮಾಡೋವಂಥ ಒಂದು ಪದ್ಧತಿ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅದು ತುಂಬ ವೆರಿ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಅದು.
ಓಕೆ.
ಏಟು ಎದುರೇಟು ಅಂತ ಮಾಡಿದ್ರು. ಅದು ಕರ್ನಾಟಕದಲ್ಲಿ ಅಟರ್ ಫ್ಲಾಪ್ ಪಿಕ್ಚರ್ ಅದು. ಸುಂದರ್ ಕೃಷ್ಣ ಅರಸು ಸರ್ ಮಾಡಿದರು, ಶ್ರೀನಾಥ್ ಅವ್ರು ಮಾಡಿದರು. ಅದು ದೇವರು ಮತ್ತು ವಾಮಾಚಾರಕ್ಕೆ ಇರೋವಂಥ ಕಾನ್ಸೆಪ್ಟು. ಆ ಪಿಕ್ಚರು ಇಲ್ಲಿ ಫ್ಲಾಪ್ ಆದಾಗ ಮಾಣಿಕ್ ಚಂದ್ ಅನ್ನೋ ಪ್ರೊಡ್ಯೂಸರ್ಸ್ ಅವರು, ಅವರೇ ಹೇಳಿದ್ದು, ನಮ್ಮ ಅಣ್ಣನ ಪಿಕ್ಚರ್ ತೆಗೆದಾಗ ಒಂದಿನ ಡಿಸ್ಕಷನ್ ಬಂದಾಗ ಅವ್ರು ಯಾರೋ ಬಂದು 1 ಲಕ್ಷಕ್ಕೆ ಕೇಳಿದ್ರಂತೆ, ಆಂಧ್ರ ಕೊಡಿ ಈ ಪಿಕ್ಚರ್ನ ಅಂತ. ಕೊಟ್ಬಿಟ್ಟಿದ್ದಾರೆ. ಇಲ್ಲೇ ಫ್ಲಾಪ್ ಆಗಿದ್ದೀನಿ, ಆಂಧ್ರಲ್ಲಿ ತೊಗೊಂಡೋಗಿ ಏನು ಮಾಡ್ತಾರೆ ಅಂತ. ಆ ಪಿಕ್ಚರಲ್ಲಿ ಸಿಲ್ವರ್ ಜೂಬ್ಲಿ.
ಇವ್ರು ಪ್ರೊಡ್ಯೂಸರ್ನ ಕರ್ಕೊಂಡೋಗಿ ಆನೆ ಮೇಲೆ ಮೆರವಣಿಗೆ ಮಾಡಿಸಿದ್ರಂತೆ ಮಾಣಿಕ್ ಚಂದ್ ಅವ್ರನ್ನ. ಇದು ಎಲ್ಲ ನನ್ನ ತಲೆಯೊಳಗಡೆ ಬ್ಯಾಕ್ ಸ್ಟೋರಿ ಒಳಗೆ ಓಡ್ತಾನೆ ಇತ್ತು. ಯಾಕೆ ಈ ಥರ ವಾಮಾಚಾರದ ಪಿಕ್ಚರ್ ನಾನು ಮಾಡಿಲ್ಲ, ಮಾಡಬೇಕು ಅನ್ನೋ ಒಂದು ಐಡಿಯಾ ಬಂತು. ಸೊ ಇದು ಮಾಡಿದಾಗ ಈ ನಮ್ಮ ಹರಿಯವ್ರು ಬಂದು ಹೇಳಿದಂಥ ಕತೆಗೂ ನಾನು ಅನ್ಕೊತಾ ಇದ್ದಿದ್ದಕ್ಕೂ ತುಂಬ ಸಿಂಕ್ ಆಯಿತು. ಆಮೇಲೆ ಅವರೊಂದಷ್ಟು ನೈಜ ಘಟನೆಗಳು ನಾರ್ತ್ ಕರ್ನಾಟಕಲ್ಲಿ ನಡೆಯೋದು, ಇವತ್ತು ಕೂಡ ಎಷ್ಟೋ ಕಡೆ ಕೋಣ ಬಲಿ ಕೊಡ್ತಾರೆ, ಬಟ್ ಪ್ರಚಾರ ಇಲ್ದಂಗೆ ಬಲಿ ಕೊಡುವಂಥ ಒಂದಿದು. ಮಾರಿಕಾಂಬ ಸಿರ್ಸಿ ಜಾತ್ರೆಯಲ್ಲಿ ಮುಂಚೆ ಕೊಡೋರು, ಈಗ ಇಂಜೆಕ್ಷನ್ ರಕ್ತ ತಗೊಂಡು ಅದನ್ನು ಮಾಡ್ತಾಯಿದ್ದಾರೆ. ಪ್ರಾಣಿ ಬಲಿ ಕೊಡೋದು ತಪ್ಪು ಸರಿ ಅನ್ನೋದಕ್ಕೆ ನಾನು ಹೋಗ್ತಾ ಇಲ್ಲ, ಬಟ್ ಆದರೆ ಅದೊಂದು ಪದ್ಧತಿ ಇದೆ, ಅದು ನೀವು ನಂಬಿ ನಂಬದೇ ಇರಿ, ಇವತ್ತು ನಡೀತಾ ಇದೆ. ಕುರಿನೂ ಕೊಡ್ತಾರೆ, ಕೋಳಿನೂ ಕೊಡ್ತಾರೆ, ಏನು ಬೇಕಾದ್ರೂ ಬಲಿ ಕೊಡುವಂಥ ಒಂದು ಇವತ್ತೊಂದು ಅದೊಂದು ಪ್ರಾಕ್ಟೀಸ್ ನಡೀತಾ ಇದೆ. ಅಂಥ ಒಂದು ಸಬ್ಜೆಕ್ಟು ವೆರಿ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟು ನನಗೆ ಬಂತು. ಸೊ ನಾನು ಅದನ್ನು ಆ್ಯಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದ್ರಲ್ಲಿ ನನಗೆ ಇನ್ನೂ ತುಂಬ ಇಂಪ್ರೂವ್ ಮಾಡುವಂಥ ಎಲ್ಲ ಅವಕಾಶ ಸಿಕ್ತು. ಅದು ತುಂಬ ಚೆನ್ನಾಗಿ ಬಂದಿದೆ.
ಸರ್, ಈ ಆಚರಣೆಗಳು ಅವರವರ ಭಾವಕ್ಕೆ ಬಿಟ್ಟಿದ್ದು, ಅವರವರ ಭಕ್ತಿಗೆ ಬಿಟ್ಟಿದ್ದು. ಆದರೆ ಕೋಣ ಸಿನಿಮಾದಲ್ಲಿ ಏನನ್ನು ಹೇಳಕ್ಕೆ ಹೊರಟಿದ್ದಾರೆ ಕೋಮಲ್ ಅವರು?
ಅಲ್ಲಿ ಆ ಊರಲ್ಲಿ ಒಂದು ಪದ್ಧತಿ ಇರುತ್ತೆ, ಅಲ್ಲಿ ಬಲಿ ಕೊಡುವಂಥ ಒಂದು ಪದ್ಧತಿ ಇರುತ್ತೆ. ಆ ಬಲಿ ಕೊಟ್ಟರೇ ಏನೋ ಒಂದು ಆಗುತ್ತೆ, ಒಳ್ಳೇದಾಗತ್ತೆ ಅನ್ನೋದೊಂದು ಇರುತ್ತೆ. ಅದು ಹೆಂಗೆ ಉಲ್ಟಾ ಹೊಡೆಯುತ್ತೆ, ಆ ಉಲ್ಟಾ ಹೊಡೆದಿದ್ದು ಹೆಂಗೆ ಸರಿ ಮಾಡ್ತೀನಿ ಅನ್ನೋದೇ ನನ್ನ ಕ್ಯಾರೆಕ್ಟರ್.
ಓಕೆ, ಈ ಸಿನಿಮಾದ ಟೀಸರ್ ನೋಡಿದಾಗ, ಟ್ರೈಲರ್ ನೋಡಿದಾಗ ನಿಮ್ಮ ಕ್ಯಾರೆಕ್ಟರ್ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನಿಸುತ್ತೆ. ಈ ಜೋಗಿ ಇದೆಲ್ಲ ಬರುತ್ತೆ ಸೀನು. ಜೋಗಿ ಅಂತ ಅಂದಾಗ ನಮಗೆ ಶಿವಣ್ಣ ನೆನಪಾಗ್ತಾರೆ ಯಾವಾಗ್ಲೂ. ಸೊ ಹಾಗಾಗಿ ಈ ಸಿನಿಮಾದಲ್ಲಿ ಕೋಮಲ್ ಅವ್ರ ಪಾತ್ರ ಹೇಗಿರುತ್ತೆ ಪರ್ಟಿಕ್ಯುಲರ್?
ಇದು ಈ ರೋಬೋ ಏನಂತಂದರೆ ಭಾಳಷ್ಟು ಊರುಗಳಲ್ಲಿ, ಜಾತ್ರೆಗಳಲ್ಲಿ, ಸಂತೆಯಲ್ಲಿ ಅಲ್ಲೆಲ್ಲ ಅಸ್ಟ್ರಾಲಜಿ ಹೇಳೋಕ್ಕೆ ಅಂತ ಇಟ್ಕೊಂಡಿರುತ್ತೆ. ಟೈಮ್ ಪಾಸ್ಗೆ 5 ರೂಪಾಯಿ ಕಾಯಿನ್ ಹಾಕಿದ್ರೆ ಅದು ಏನೋ ಒಂದು ಹೇಳುತ್ತೆ, ಒಂದು ಅಷ್ಟೊತ್ತು ಹೇಳುತ್ತೆ. ಅವ್ರೇನು ಮಾಡಿದ್ದಾರೆ ಅಂದರೆ ಎಲ್ಲ ಭಾಷೆನೂ ಇಟ್ಕೊಂಬಿಟ್ಟಿದ್ದಾರೆ. ಈಗ ಅಕಸ್ಮಾತ್ ಅವ್ರು ತಮಿಳ್ನಾಡಿಗೆ ಶಿಫ್ಟ್ ಆದ್ರು ಅಂದರೆ ಅದನ್ನು ಸ್ವಿಚ್ ಮಾಡಿದ್ರು ಅಂದರೆ ತಮಿಳಲ್ಲಿ ಶಾಸ್ತ್ರ ಹೇಳೋಕ್ಕೆ ಸ್ಟಾರ್ಟ್ ಮಾಡೋದು. ಇಲ್ಲಿ ನಾವು ಏನಂದರೆ ಆ ಪಾಯಿಂಟ್ ಚೆನ್ನಾಗಿತ್ತು, ಆ ರೋಬೋನ ತೊಗೊಂಬಂದು ಇವನು ಹೊಟ್ಟೆಪಾಡಿಗೋಸ್ಕರ ಆ ಜೋಗಿ ಕೈಯಲ್ಲಿ ಶಾಸ್ತ್ರ ಹೇಳಿ ಜೀವನ ನಡೆಸುವಂಥ ಕ್ಯಾರೆಕ್ಟ್ರು. ಇದು ಒಂದಕ್ಕೊಂದು ಇಂಟರ್ ಕನೆಕ್ಟ್ ಆಗುತ್ತೆ. ಇವನು ಯಾರು, ಇವನು ಏನಕ್ಕೆ ಆ ಥರ ಬಂದ ಅನ್ನೋದನ್ನ ಪಿಕ್ಚರ್ ಒಳಗಡೆ ನೀಟಾಗಿ ಒಂದು ಕ್ಯಾರೆಕ್ಟರ್ ಕರ್ವಲ್ಲಿ ಡೈರೆಕ್ಟ್ರು ಎಸ್ಟಾಬ್ಲಿಷ್ ಮಾಡಿದ್ದಾರೆ.
ಈ ವಾಮಾಚಾರ ಮತ್ತು ದೇವರ ಮೇಲಿನ ಭಕ್ತಿ ಹಾಗೆ ಅದನ್ನು ಒಂದು ಫ್ಯಾಂಟಸಿಯಾಗಿಯೂ ಕೂಡ ಟಚ್ ಕೊಟ್ಟು ಈ ಸಿನಿಮಾದಲ್ಲಿ ತೋರಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಎಸ್ಪೆಷಲಿ ನಿಮ್ಮ ಜೊತೆಗೆ ತನಿಷಾ ಅವ್ರ ಕ್ಯಾರೆಕ್ಟರು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಅನಿಸುತ್ತೆ. ಸೊ ಇವರಿಬ್ಬರ ಕಾಂಬಿನೇಷನ್ ನಿಮ್ಮಿಬ್ಬರದ್ದು ಹೇಗೆ ವರ್ಕ್ ಆಗುತ್ತೆ ಸರ್ ಸಿನಿಮಾದಲ್ಲಿ?
ಇದರಲ್ಲಿ ತನಿಷಾ ಅವರು ಒಂದು ಪಾತ್ರ ಬರುತ್ತೆ, ಇದರಲ್ಲಿ ರಿತ್ವಿಕ್ ಅವರು ಒಂದೊಂದು ಪಾತ್ರ ಬರುತ್ತೆ, ನಮ್ರತಾ ಗೌಡ ಅವ್ರದ್ದೊಂದು ಪಾತ್ರ ಬರುತ್ತೆ. ಆಮೇಲೆ ಇದರೊಳಗೆಲ್ಲ ಮೇಜರ್ ಏನಂತಂದರೆ ಒಂದು ಇಂಜಿನ್ ಬಂದು ಕೋಣ ಹಿಂದ್ಗಡೆ ಇರೋ ಬೋಗಿಗಳು ನಾವು. ಸೊ ಒಬ್ಬೊಬ್ಬರು ಇಂಟರ್ ಕನೆಕ್ಟೆಡ್, ಈ ಬೋಗಿಯಿಂದ ಆ ಬೋಗಿಗೆ ಹೋಗ್ಬೋದು, ಆ ಬೋಗಿಯಿಂದ ಇನ್ನೊಂದು ಬೋಗಿಗೆ ಹೆಂಗೆ ಹೋಗ್ಬೋದು ಟ್ರೈನಲ್ಲಿ. ಅದೇ ರೀತಿ ಪ್ರತಿಯೊಂದು ಕ್ಯಾರೆಕ್ಟ್ರ್ ಇಂಟರ್ ಕನೆಕ್ಟೆಡ್ ಆಗಿರುತ್ತೆ ಈ ಪಿಕ್ಚರಲ್ಲಿ.
ಓಕೆ, ಒಂದು ರೀತಿ ಕೋಣ ಸಿನಿಮಾದಲ್ಲಿ ಈ ಬಿಗ್ ಬಾಸ್ ಮನೆ ಇದೆ ಅಂತಲೇ ಹೇಳ್ಬೋದೇನೋ ಸರ್, ಅಲ್ವಾ?
ಅದು ಬಹುಶಃ ತನಿಷಾ ಅವ್ರಿಗೆ ಅದು ಇಷ್ಟೊಂದು ಜನನ ಕರ್ಕೊಂಬಂದಿರೋದು. ಅವರು ಒಂಥರ ಅವರು ಗುಂಪು, ಅವ್ರ ಫ್ರೆಂಡ್ಸು, ಅವ್ರ ಸರ್ಕಲ್, ಅವ್ರು ಗ್ಯಾದರ್ ಆಗೋದು, ಇವರೆಲ್ಲ ಗ್ಯಾದರ್ ಆಗ್ತಾರೆ ಏನೋ ಗೊತ್ತಿಲ್ಲ, ಇವರೆಲ್ಲರೂ ಅವರೇ ಬಂದಿದ್ದಾರೆ. ಅದರೊಳಗೊಂದು ಇಬ್ಬರು ಮೂರು ಜನ ಮಾತ್ರ ಅದಕ್ಕೆ ಸಂಬಂಧ ಇಲ್ಲದೇ ಇರೋ ಅಂಥವ್ರು ಇದ್ದಾರೆ. ಬಟ್ ಇವರೆಲ್ಲರನ್ನೂ ಸೇರಿಸಿರೋದು ಒಂದು 40-45 ಜನನ ಸೇರಿಸಿದ್ದು ಪಿಕ್ಚರ್ಗೆ ಒಂದು ಕಳೆ ಬಂದಿದೆ. ಯಾಕಂದರೆ ಅವ್ರವ್ರ ಪಾತ್ರನ ಅವ್ರವರು ತುಂಬ ಚೆನ್ನಾಗಿ ಮಾಡ್ಕೊಂಬಂದಿದ್ದಾರೆ. ಯಾವುದೂ ಒಂದು ಅನ್ಫಿಟ್ ಇವರು ಈ ಕ್ಯಾರೆಕ್ಟ್ರಿಗೆ ಏನಂಥದ್ದು ಏನಿಲ್ಲ, ಪ್ರತಿಯೊಂದು ಕ್ಯಾರೆಕ್ಟ್ರು ಕೂಡ ಇಂಟರ್ ಕನೆಕ್ಟೆಡ್ ಆಗಿದ್ದಾರೆ. ಆಮೇಲೆ ಇಷ್ಟೊಂದು ಜನನ ಸೇರಿಸಿರೋದು ಅವ್ರಿಗೆ ಅದು ಪರಿಚಯ ಇರೋದ್ರಿಂದ ಆಗಿದೆ. ಇಲ್ಲಾಂದರೆ ನಾವುಗಳೆಲ್ಲ ಕರೆದ್ರೆ ಅದು ಸ್ವಲ್ಪ ಕಪ್ಪೆಗಳನ್ನೆಲ್ಲ ತಕ್ಕಡಿಲಿ ಹಾಕ್ದಾಗ ಒಂದು ಕಪ್ಪೆ ಎಗರೋಗ್ಬಿಡುತ್ತಲ್ಲ, ಹಂಗೆ ಎಗರೋಗುವಂಥದ್ದು. ಬಟ್ ಇವರೆಲ್ಲರೂ ಅವ್ರ ಮೇಲೆ ಅಭಿಮಾನಕ್ಕೋ ಅಥವಾ ಇವ್ರಿಗೆ ಅವ್ರ ಮೇಲೆ ಅಭಿಮಾನಕ್ಕೋ ಎಲ್ಲರೂ ಸೇರಿ ತುಂಬ ಚೆನ್ನಾಗಿ ಮಾಡೋದು.
ಇನ್ನು ತನಿಷ್ ಅವ್ರ ಪ್ರೊಡಕ್ಷನ್ನಲ್ಲಿ ಸಿನಿಮಾ ರೆಡಿ ಆಗ್ತಿದೆ ಸರ್. ಒಂದು ಕ್ವಾಲಿಟಿ ಪ್ರಾಡಕ್ಟ್ ಅಂತ ಅನಿಸುತ್ತೆ ಸಿನಿಮಾದ ಸ್ಯಾಂಪಲ್ಸ್ಗಳನ್ನೆಲ್ಲ ನೋಡಿದಾಗ. ಕೋಮಲ್ ಅವ್ರು ಏನು ಹೇಳ್ತಾರೆ ಈ ಬಗ್ಗೆ?
ತನಿಷಾ ಅವರು, ರವಿ ಅವರು ಮತ್ತು ಕಿರಣ್ ಸಂಕಪಾಲ್ ಅವರು, ಅವ್ರು ಮೂರು ಜನನೂ ಈ ಚಿತ್ರ ನಿರ್ಮಾಣ ಮಾಡಿದ್ದಾರೆ. ಹೊಸಬ್ರು ನಿರ್ಮಾಣಕ್ಕೆ, ಬಟ್ ಆದರೆ ಎಲ್ಲೂ ಹೊಸಬ್ರು ಥರ ಈ ಪಿಕ್ಚರ್ನ ಟ್ರೀಟ್ ಮಾಡಿಲ್ಲ. ಅವರು ತುಂಬ ಪ್ಯಾಷನೆಟಾಗಿ ಏನೋ ಒಂದು ಮಾಡಬೇಕು ಪಿಕ್ಚರು ಅಂತ ಬಂದಿಲ್ಲ. ಅವರು ಪ್ರತಿಯೊಂದು ಫ್ರೇಮಲ್ಲೂ ನಾನು ರವಿಯವ್ರನ್ನ ವಿಶೇಷವಾಗಿ ಅಬ್ಸರ್ವ್ ಮಾಡ್ತಾಯಿದ್ದೀನಿ. ಅವರು ಬಹುಶಃ ಝೀರೋ ನಾಲೆಜಿಂದ ಬಂದರು. ಈಗ DTS ಅಲ್ಲಿ ಸರ್ ಒಂಚೂರು ಸೌಂಡ್ ಜಾಸ್ತಿ ಆಗ್ತಾಯಿದೆಯಲ್ಲ, ಒಂಚೂರು ಕಮ್ಮಿ ಮಾಡಿದ್ರೆ ಚೆನ್ನಾಗಿರುತ್ತಲ್ವ ಅನ್ನೋ ಅಷ್ಟು ನಾಲೆಜ್ ಬೆಳೆಸ್ಕೊಂಡಿದ್ದಾರೆ. ಸೊ ಹಂಗಾಗಿ ಅವ್ರಿಗೂ ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್ ಈ ಥರ ಚಿತ್ರ ಮಾಡಿದ್ದು. ಆಮೇಲೆ ಫಸ್ಟ್ ಟೈಮ್ ಪ್ರೊಡ್ಯೂಸರ್ಸ್ಗೆ ಈ ಥರ ಸಬ್ಜೆಕ್ಟ್ ಸಿಕ್ಕಿರೋದು ಕೂಡ ಒಂದು ಬ್ಲೆಸ್ಸಿಂಗ್ಸ್.
ಹೌದು. ಇನ್ನು ಈ ಸಿನಿಮಾದ ಕಥೆನೇ ವಾಮಾಚಾರ ಇದರ ಹಿನ್ನೆಲೆಯಲ್ಲಿ ಬರೋದ್ರಿಂದಾಗಿ ಎಸ್ಪೆಷಲಿ ಕೋಮಲ್ ಅವ್ರ ಪರ್ಸನಲ್ ಜೀವನ, ವೈಯಕ್ತಿಕ ಜೀವನ ಅಂತ ಬಂದಾಗ ದೇವ್ರ ಮೇಲಿನ ಭಕ್ತಿ ಜಾಸ್ತಿ. ನೀವು ಮತ್ತು ನಿಮ್ಮ ಬ್ರದರ್ ಜಗ್ಗೇಶ್ ಅವರು ಕೂಡ ಇಬ್ಬರೂ ಒಂದೇ ಥರ ದೇವ್ರ ಮೇಲಿನ ಭಕ್ತಿನ ತೋರಿಸ್ತಾ ಹೋಗ್ತೀರಾ. ಹಾಗಾಗಿ ಈ ವಾಮಾಚಾರದ ವಿಚಾರವಾಗಿ ಕೋಮಲ್ ಸರ್ ಏನು ಹೇಳ್ತಾರೆ?
ಅದು ನಮ್ಮ ತಾಯಿಗೆ ಸಲ್ಲುತ್ತೆ ಕ್ರೆಡಿಟು. ಯಾಕಂದರೆ ನಾನು ಆವಾಗ ಸ್ಕೂಲ್ಗೆ ನಾನು ಹೋಗ್ಬೇಕಾದ್ರೆ ಎಲ್ಲ ವಿಭೂತಿ ಹಾಕ್ಬಿಟ್ಟು ಕಳಿಸ್ಬಿಡೋರು. ಒಂದಿನ ನಮ್ಗೆ ಹಂಗೂ ಸ್ಕೂಲಲ್ಲಿ ಬೈದಿದ್ರು, ನಮ್ಗೆ ಕಾನ್ವೆಂಟ್ ಸ್ಕೂಲಲ್ಲಿ, ಇದ್ಯಾಕೆ ಹಿಂಗೆ ಹಾಕೊಂಬರ್ತೀಯ, ಬ್ಯಾಂಡೇಜ್ ಥರ ಹಾಕೊಂಬರ್ತೀಯ ಡೈಲಿ ಅಂತ. ಅವ್ರಿಗೆ ಗೊತ್ತಿಲ್ಲ ಅದು ವಿಭೂತಿ ಅಂತ. ಫಸ್ಟ್ ಅವ್ರು ಬ್ಯಾಂಡೇಜ್ ಅಂತ ಅಂದ್ಕೊಂಬಿಟ್ಟಿದ್ರು. ಆಮೇಲೆ ಎಕ್ಸ್ಪ್ಲೈನ್ ಮಾಡಿದಾಗ ಸ್ಕೂಲ್ಗೆಲ್ಲ ಹಂಗೆಲ್ಲ ಹಾಕ್ಕೊಂಬರ್ಬಾರ್ದು ಅಂದರು. ಇವತ್ತು ನಮಗೆ ಅದು ಒಂಥರ ಅವಿಭಾಜ್ಯ ಅಂಗ ಆಗಿದೆ. ನಾನು ಸಿನಿಮಾ ನಟ, ನಾನು ಇನ್ನೊಂದು, ಅಯ್ಯೋ ಅವ್ರು ನೋಡಿದ್ರೆ ಏನು ಅನ್ಕೋತಾರೆ ಇವರು, ನಂಗೆ ಅದೆಲ್ಲ ಗೊತ್ತಿಲ್ಲ. ಅದು ನನಗೆ ಅದೊಂಥರ ಶೋಭೆ ಥರ ನನಗೆ. ಸೊ ಹಂಗಾಗಿ ನಮಗೆ ರಿಲಿಜಿಯಸ್ ಫೀಲಿಂಗು, ತಾಯಿನಂತೆ ಮಕ್ಕಳು ನೂಲಿನಂತೆ ಸೀರೆ ಅನ್ನಂಗೆ ನಮ್ಮ ತಾಯಿ ಅದನ್ನ ಕಲಿಸ್ಬಿಟ್ಟಿದ್ದಾರೆ. ಈ ವಾಮಾಚಾರದ ವಿಚಾರಕ್ಕೆ ಬಂದಾಗ ಪ್ರತಿಯೊಬ್ಬರಿಗೂ ಒಬ್ಬರು ಅಸ್ಟ್ರಾಲಜರು ಹುಳ ಬಿಟ್ಬಿಡ್ತಾರೆ, ನನಗನ್ಸುತ್ತೆ ನಿಮಗೇನೋ ಮಾಡಿದ್ದಾರೆ ಅಂತ ಅಂತ ಅಂದ್ಬಿಟ್ಟಾಗ ಅದು ಒಂದು ಸಬ್ಕಾನ್ಷಿಯಸ್ ಬ್ರೈನಲ್ಲಿ ಏನೋ ಒಂದು ಎಡು ಬಿದ್ದರು, ಹೌದು ಅವ್ರು ಹೇಳಿದ್ರು ಅಂತ. ಈಗ ನೀವು 3 ರೋಡ್ ಮಧ್ಯ ಮೊಟ್ಟೆ ಹೊಡೆದ್ಬಿಟ್ಟು ಹಾಕ್ಬಿಟ್ಟಿರ್ತಾರೆ, ಅದು ನೋಡಿದ ತಕ್ಷಣವೇ ಭಯ ಆಗೋಗ್ಬಿಡುತ್ತೆ. ಅದು ನೀವು ನೋಡಿ, ಅದು ಈಗ ನೀವು ರೋಡ್ ಸ್ಪೀಡ್ ಬ್ರೇಕರ್ ಇದ್ರೂ ಕೇರ್ ಮಾಡಲ್ಲ, ಹತ್ತಿಸ್ಬಿಡ್ತಾರೆ. ಆದರೆ ಅದನ್ನು ನೋಡಿದ್ರೆ ಹತ್ಸೋದೇ ಇಲ್ಲ, ಸೈಡಿಗೆ ತಿರುಗಿಸ್ಕೊಂಡೆಲ್ಲ ಹೋಗ್ತಾರೆ. ಅಂದರೆ ಅಷ್ಟು ಸ್ಪೀಡ್ ಬ್ರೇಕರ್ ಅದು. ಸೊ ಈ ಥರದ್ದು ಮೈಂಡಲ್ಲೇ ಇಂಪ್ರಿಂಟ್ ಆಗಿಬಿಟ್ಟಿರೋದ್ರಿಂದ ಅದು ವಾಮಾಚಾರದ ಬಗ್ಗೆ ಅನ್ನೋದೊಂದು ಇರುತ್ತೆ. ಬಟ್ ನನಗೆ ಅದ್ರ ಬಗ್ಗೆ ನಂಬಿಕೆ ಇಲ್ಲ. ನಮ್ಮ ವಾರ ಏನಾದರೂ ಒಂದು ಸ್ವಲ್ಪ ಎಲ್ಲರಿಗೂ ಹೆಂಗೆ ಬ್ಯಾಟ್ರಿ ಡೌನ್ ಆಗುತ್ತೆ ಫೋನಲ್ಲಿ ಮಾತಾಡಿ ಮಾತಾಡಿ, ಆ ಥರ ಬಾಡಿಯಲ್ಲೂ ಆರ ಕಮ್ಮಿ ಆಗ್ತಾ ಬರುತ್ತೆ. ಅದನ್ನು ಎನ್ರಿಚ್ ಮಾಡ್ಕೋಬೇಕು, ಅದನ್ನ ಚಾರ್ಜ್ ಮಾಡ್ಕೋಬೇಕು ಅಂದಾಗ ದೇವ್ರ ಪೂಜೆ ಮಾಡಿದ್ರೆ ತನ್ನಂತಾನೇ ಹಾರ ಕ್ಲೆನ್ಸ್ ಆಗುತ್ತೆ, ಅದು ನಮಗೆ ತಟ್ಟಲ್ಲ. ಅಪಿತಪ್ಪಿ ಆ ಥರದ್ದು. ಯಾಕಂದರೆ ನೀವು ಕಾಲದಿಂದ ನೋಡ್ಕೊಂಬಂದಾಗೆಲ್ಲನೂ ಅದೇ ರೀತಿ ಆಗಿದ್ದಿದ್ದು, ಅದು ಮೈಂಡಲ್ಲಿ ರಿಜಿಸ್ಟರ್ ಆಗ್ಬಿಟ್ಟಿದೆ. ಆದರೆ ಒಂದು ಇನ್ನೂ ನೀಟಾಗಿ ರಿಜಿಸ್ಟರ್ ಆಗಿರೋದು ವಾಮಾಚಾರ ಯಾವತ್ತೂ ಗೆಲ್ಲಲ್ಲ, ಅದು ದೈವಶಕ್ತಿನೇ ಗೆಲ್ಲೋದು ಅನ್ನೋದನ್ನು ಕೂಡ ರಿಜಿಸ್ಟರ್ ಆಗಿದೆ. ಸೊ ಆ ಥರದ್ದು ಒಂದು ಭಾವನೆ ನನಗಂತೂ ಯಾವತ್ತೂ ಇಲ್ಲ. ದೇವ್ರ ಮೇಲೆ ಅಪಾರವಾದ ನಂಬಿಕೆ.
ನಿಮ್ಮ ಸಿನಿಮಾದಲ್ಲಿ ಸರ್, ಈ ಸಿನಿಮಾ ಎಸ್ಪೆಷಲಿ ಒಳ್ಳೆ ಒಳ್ಳೆ ಕಲಾವಿದರುಗಳು, ಸ್ವಲ್ಪ ಫೇಮ್ ಇರೋವಂಥವರೆಲ್ಲರೂ ಆ್ಯಕ್ಟ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ಹಾಗಾಗಿ ಈ ಕೋಮಲ್ ಅವರಿಗೆ ಈ ಕೋಣ ಎಷ್ಟು ಸ್ಪೆಷಲ್ ಆಗಿ ಕರಿಯರಲ್ಲಿ ಕಾಣಿಸ್ಬೋದು ಅಂತ ಅನಿಸುತ್ತೆ ನಿಮಗೆ?
ಕೋಣಲ್ಲೂ ಕೋ ಇದೆ, ಕೋಮಲಲ್ಲೂ ಕೋ ಇದೆ. ಸೊ ಹಾಗಾಗಿ ಇದೇನೋ ಸ್ಪೆಷಲ್ ಇರಬೇಕೇನೋ ಗೊತ್ತಿಲ್ಲ, ಆಡಿಯನ್ಸ್ಗೆ ಹೆಂಗೆ ಇಷ್ಟ ಆಗುತ್ತೆ ಗೊತ್ತಿಲ್ಲ. ಬಟ್ ಕೋಣ ಇಟ್ಕೊಂಡು ಈಗ ಯಾರೇ ಕೂಗಾಡಲಿ ಸಾಂಗು ಹೆಂಗೆ ಅವತ್ತು ಒಂದು ಫೇಮಸ್ ಆಯಿತು, ಅಲೋ ಯಮ ಅಲ್ಲಿ ಒಂದು ಕೋಣ ಯೂಸ್ ಮಾಡಿದ್ದಕ್ಕೆ ಹೆಲ್ಪ್ ಆಯಿತು ಅಂತ ಆ ಥರ ಸೆಂಟಿಮೆಂಟ್ ಯಾರ್ಯಾರು ಡಿಸ್ಟ್ರಿಬ್ಯೂಟ್ರ್ ಹೇಳಿರೋದು. ನನಗಂತೂ ಅದೆಲ್ಲ ಇಲ್ಲ ಸರ್. ಕೋಣ ಇದ್ದಾಗ ಒಳ್ಳೇದಾಗುತ್ತೆ ಅಂದರೆ ಸರ್ ಸಂತೋಷ ಸರ್, ನಾವು ಪ್ರಯತ್ನ ಪಡ್ತಾ ಇರ್ತೀವಿ. ನಾವು ಹೆಂಗೆ ಅಂತಂದರೆ ಈ ಬುಲ್ಸೈಗೆ ಯಾರೋ ಹೊಡಿಬೇಕಾದ್ರೆ ಎಲ್ಲನೂ ಬೀಳಲ್ಲ, ಯಾವುದೋ ಒಂದು ಬೀಳುತ್ತೆ. ಸೊ ಅಂದರೆ ಪ್ರಾಕ್ಟೀಸ್ ಮಾಡ್ತಾನೆ ಇರಬೇಕು. ಹಂಗೆ ನಾವು ನಿರಂತರವಾಗಿ ನಟನೆ ಮಾಡ್ತಾ ಇರ್ಬೇಕಾದ್ರೆ ಯಾವುದೋ ಒಂದು ಒಳ್ಳೇದು ಆಗೇ ಆಗುತ್ತೆ, ಜನಕ್ಕೆ ಆ ಥರ ರೀಚ್ ಆಗೇ ಆಗುತ್ತೆ.
ಎಸ್ ಸರ್, ಸಾಮಾನ್ಯವಾಗಿ ಈ ಕೋಣಗಳು ಎಂಥದ್ದೇ ಕೆಲಸಗಳು ಬಂದಾಗ್ಲೂ ಜಗ್ಗಲ್ಲ ಬಗ್ಗಲ್ಲ, ಮುಂದೆ ನುಗ್ಗಿ ಹೋಗ್ತಾ ಇರ್ತವೆ. ಹಾಗಾಗಿ ಸಿನಿಮಾಗೂ ಕೂಡ ಕೋಣ ಇರೋದ್ರಿಂದ ಅದೊಂದು ಪ್ಲಸ್ ಆಗಿದೆ ನೀವು ಹೇಳ್ತಾ ಇದ್ರಿ. ಹಾಗಾಗಿ ನೀವು ಕೂಡ ಹಾಗೇನೆ ಸರ್, ಯಾವುದೇ ಕಾರಣಕ್ಕೂ ನಿಮ್ಮ ಸಕ್ಸಸ್ ಫೇಲ್ಯೂರ್ ಯಾವುದನ್ನು ಲೆಕ್ಕಕ್ಕೆ ಇಟ್ಕೊಳ್ದೇ ಮುಂದೆ ಏನು ಮಾಡಬೇಕು ಅಂತ ಹೋಗ್ತಾ ಹೋಗ್ತಿರ್ತೀರಿ ಯಾವಾಗಲೂ. ಕೋಮಲ್ ಸರ್, ಕೋಮಲ್ ಅವರ ಸ್ಟ್ರಗಲಿಂಗ್ ಲೈಫನ್ನು ಕೂಡ ನಾವು ನೋಡ್ಕೊಂಡ್ಬಂದಿದ್ವಿ. ಈಗ ಹೇಗಿದೆ ಲೈಫ್ ಸರ್?
ಸಿನಿಮಾ ನನ್ನ ಪ್ಯಾಷನ್ ಆ್ಯಕ್ಚುಲಿ. ಇದು ನಾನು ಮಾನಿಟ್ರಿ ವೈಸು ಸಿನಿಮಾನ ಯಾವತ್ತೂ ನಾನು ನೋಡಿಲ್ಲ.
ನನಗೇನಂತಂದರೆ ಬೇರೆ ಬೇರೆ ಥರ ಪಾತ್ರಗಳನ್ನ, ಬೇರೆ ಬೇರೆ ಥರದ ಟಚ್ ಮಾಡಿಲ್ದಿರೋ ಪಾತ್ರಗಳೆಲ್ಲ ಮಾಡಬೇಕು ಅಂತ. ಆಮೇಲೆ ನಾನೇ ಒಂದು ಸಣ್ಣ ಚೌಕಟ್ಟಲ್ಲಿ ಬದುಕುವಂಥವ್ನು ನಾನು. ಸೊ ಆ ಚೌಕಟ್ಟೊಳಗಡೆ ನಿರ್ಮಾಪಕರಿಗೆ ಹೆಲ್ಪ್ ಆಗುತ್ತೆ. ಸೊ ಹಂಗಾಗಿ ಕಂಟಿನ್ಯೂಸ್ ಆಗಿ ಬ್ಯುಸಿ ಇದ್ದೀನಿ. ನನಗೆ ಬೇಡ ಅಂತ ಅನ್ನಿಸ್ತು, ನಮ್ಮಣ್ಣ ಬೇಡಪ್ಪ ಒಂದು ಸ್ವಲ್ಪ ದಿವಸ ಬೇಡ ಅಂದರು. ಒಂದು 5 ಇಯರ್ಸ್ ನಾನು ಮಾಡಲಿಲ್ಲ ಪಿಕ್ಚರು, ಬೇಡ ಅದು ಅವರು ಹೇಳ್ತಾ ಇದ್ದಾರೆ ಅಂತ. ಸೊ ಅಸ್ಟ್ರಾಲಜಿ ನಂಬೋದ್ರಿಂದ ಹಂಗಾಯ್ತು. ಇವಾಗ ನನಗೆ ಬೇಡ ಅಂದರೂ ಪಿಕ್ಚರ್ಗಳು ಬರ್ತಾಯಿದೆ, ಕಂಟಿನ್ಯೂಸ್ ಆಗಿ ಪಿಕ್ಚರ್ ಮಾಡ್ತಾಯಿದ್ದೀನಿ.
Thank you sir.
Yes boss.
ಸುದಿಷ್ಟು ನಟ ಕೋಮಲರ ಮಾತುಗಳು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆಗೆ ವಿಜಯ್ ಪಟದಾರ್, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.